ಕೃಷ್ಣಯ್ಯ, ಹಾಗೆ ಇಷ್ಟೆಲ್ಲ ವಿಷಯ ನನಗೆ ಹೇಗೆ ಗೊತ್ತಾಯ್ತು ಅಂತಲ್ವಾ?
ವಿಜಯ, ಹೌದು.
ಅಂದ್ರೆ ಒಂದು ಕಲ್ ಕೆಲಸ ಆಗೈತೆ ಪುಣ್ಯಾತ್ಮ.
ಏನದು?
ನಿನ್ನೆ ನಮ್ಮನೆ ದನ ಬರಲೇ ಇಲ್ಲಲ್ಲ, ಕಳೆದೋಯ್ತು.
ಹಾ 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 ಯಾಕೆಂದ್ರೆ ನಂದಗೋಕುಲದ ವಿಶೇಷ ಸಂಪತ್ತು ಅಂತ ಹೇಳಿದ್ರೆ ಗೋವುಗಳು.
ಅಪ್ಪ ಜೋರು ಮಾಡಿದ್ರು, ಎಲ್ಲೇ ಇರಲಿ ಹೋಗಿ ಹುಡ್ಕೊಂಡು ಬರ್ಬೇಕು ಅಲ್ವಾ?
ಹೌದು.
ತಲೆ ಬಿಸಿ ಆಯ್ತು ನನಗೆ, ಮನೆ ಹೋಗ್ಲಿಕ್ಕೆ ಬಿಡುದಿಲ್ಲ ಅಂತೇಳಿ ನಾವು ಹುಡುಕ್ಲಿಕ್ಕೆ ಹೊರಟೆ.
ಹಾ. ಹಾ. ಸರಿಯಪ್ಪ.
ಸಂಜೆ ಹೊತ್ತಾಗಿತ್ತು.
ಹಾ ಹಾ ಹಾ.
ಹೋಗುವ ದಾರಿ ನಿಮ್ಮ ಅತ್ತೆ ಮನೆ ಹೋಗುವ ದಾರಿ ಆಗಿತ್ತು.
ಹೌದಾ?
ಅದ್ರ ಬಾಯಾರಿಕೆ ಆಯ್ತು ಪುಣ್ಯಾತ್ಮ.
ಹಾ ಹಾ ಹಾ.
ಹಾಗಾದ್ರೆ ಹೇಗೆ ಕೃಷ್ಣನ ಅತ್ತೆ ಅಲ್ವಾ, ನೀರು ಕೇಳಿದ್ರೆ ಕೊಡ್ತಾರೆ ಅಂತ ನಾನು ಹೋದೆ.
ಹ್ಮ್. ಹಾ.
ಹೋಗಿ ಕರೆದೆ, ಬಾಗಿಲು ಬಾಗಿಲು ಹಾಕಿದ್ದಾರೆ.
ಹಾ. ಹಾ ಹಾ ಹಾ.
ತಲೆ ಬಿಸಿ ಆಯ್ತು. ಹೋ, ಮನೆ ಹಿಂದ್ಗಡೆ ಇರ್ಬೋದು ಅಂತ ಲೆಕ್ಕ ಆದ್ರೆ.
ಸಂಧ್ಯಾಕಾಲವಾದ್ದರಿಂದ ಬಾಗಿಲು ಮುಚ್ಚಿದ್ರು.
ಹೌದು, ಹಿಂದ್ಗಡೆ ಹೋದೆ, ಅಲ್ಲೂ ಬಾಗಿಲು ಹಾಕಿದ್ದಾರೆ.
ಹಾ. ಹಾ. ಹಾ.
ತಲೆ ಬಿಸಿ ಆಯ್ತು ನನಗೆ.
ಹಾ.
ನಾ ಮೊದಲು ಬಂದು ಮುಂದಾಯ್ತಾ ಹಿಂದಾಯ್ತಾ ಆಮೇಲೆ ಗೊತ್ತಾಗ್ಲಿಲ್ಲ.
ಏನು ಅದು ಗೊತ್ತಾಗ್ಲಿಲ್ವಲ್ಲ. ಹಾ.
ಮೊದಲು ಹೋದಲ್ಲೇ ಹೋದೆ, ಹೊಲ ನನ್ನ ತುಳಸಿ ಕಟ್ಟೆಯಲ್ಲೇ ಇತ್ತು.
ಹಾ. ಹಾ ಹಾಗಾದ್ರೆ ಹಾ ಹಾ ಹಾ.
ಅಲ್ಲಿ ಗಟ್ಟಿ ಲೆಕ್ಕ ಹಾಕದೆ ಇದೇ ಮುಂದೆ ಅಂತ. ಅಲ್ಲಿ ನನ್ನ ಕೂಗಿ ಕರೆದೆ, ಹೋಗಿ ಸ್ವಲ್ಪ ನೀರು ಕೊಡಿ ಅಂದೆ.
ಹಾ. ಹಾ.
ನೀರು ಕೊಡುದಿಲ್ಲ ಅಂದ್ರೆ ಅವರು. ಯಾಕೆ?
ಕೊಟ್ಟಾರೆ, ನಿನ್ನ ಮುಸುಡಿಗೆ ನೀರು ಕೊಟ್ಟಾರೆ.
ಹಾಗಲ್ಲ, ಹ್ಮ್ ನನಗೆ ಪುರ್ಸೊತ್ತಿಲ್ಲ, ಇಲ್ಲಿ ಕೊಡ ಉಂಟು, ಅಲ್ಲಿ ಬಾವಿ ಉಂಟು, ಹಗ್ಗ ಉಂಟು, ಹಾಕೊಳ್ಳಿಕ್ಕೆ ಹೇಳಿಲ್ಲ, ನೀರೆತ್ತು ಕುಡಿ ಅಂದ್ರು.
ಹಾ. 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 ಕೊಡಿ ಅಂತ.
ಹಾಗೆ ನೀರೆತ್ತದೆ, ಹೊಟ್ಟೆ ತುಂಬ ನೀರು ಕುಡಿದೆ.
ಹಾ. ಹೌದಾ?
ನಮ್ಮ ತಲೆಯೊಳಗೇನು ದನ ನಿನ್ನ ತಲೆಯೊಳಗೆ ಅಲ್ಲ,
ದನ
ಹಾ ಹಾ ಸರಿ.
ದನದ ವಿಷಯ ಎಲ್ಲಿ ಹೋಗಿದೆ ಅಂತ ಹುಡುಕ್ತಾ ಹೊರಟೆ.
ಹಾ. ಹ್ಮ್.
ಹುಡುಕೋದದು ಪ್ರದೇಶ ನಿಮ್ಮ ಇದು ಹಿತ್ತಲ ಪ್ರದೇಶ
ಹಾ.
ಹಿತ್ತಲ ಪ್ರದೇಶ.
ಆಗಿತ್ತು.
ಹಾ ಹಾ ಹಾ.
ಹೌದೌದು, ಮನೆ ಹಿತ್ತಿಲು.
ಹಿಂಬಾಗಿಲಾಗಿತ್ತು.
ಹೌದೌದು.
ಹಾ.
ಕಿಣಿ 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 ಕಿಣಿ.
ಹಾ, ಅಲ್ಲೇ ಎಲ್ಲೋ.
ನನಗೊತ್ತಾಯ್ತು, ಅದು ದನದ ಕುತ್ತಿಗೆಗೆ ಕಟ್ಟಿದ ಗಂಟೆಯ ಸದ್ದು.
ಹಾ, ನಾವು ದನ ಕುತ್ತಿಗೆ ಗಂಟೆ ಕಟ್ಟಲಿಲ್ವೋ, ಬೆದರಂಡೆ ಕಟ್ಟಿದ್ದೇವೆ.
ಮತ್ತೆ
ಅದು ಲೋಟ್ ಲೋಟ ಲೋಟ್ ಲೋಟೋಟ ಲೋಟ್ ಲೋಟ ಹಾಗೆ.
ಅದು ಅದ್ರ ಪರಿಚಯ ಚೆನ್ನಾಗಿದೆ ನಿನಗೆ.
ಹೌದೌದು.
ಹಾ.
ಆದ್ರೂ ಕಿಣಿ ಕಿಣಿ ಶಬ್ದ ಏನು ಹೀಗೆ ಲೆಕ್ಕ ಹಾಕಿದೆ, ಇದು ಬಳೆ ಶಬ್ದವೇ ಅಂತ.
ಏನು ಏನು
ಯಾರೋ ಸ್ನಾನ ಮಾಡ್ತಿದ್ದಾರೆ ಅಂತ ಗೊತ್ತಾಯ್ತು.
ಅಂದ್ರೆ ಬಚ್ಚಲ ಮನೆಯಿಂದ ಬಂದ ಶಬ್ದವಾ?
ಹೌದೌದು.
ಇರ್ಬೋದಪ್ಪ.
ಹಾ,
ನಮ್ಮತ್ತೆ ಕುಲವತಿ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸಿ ಸ್ನಾನ ಮಾಡೋಣ ಅಂತ ಸಿದ್ಧಳಾಗಿದ್ದಿರ್ಬೇಕು.
ಹ್ಮ್. ಯಾರು ನಿಮ್ಮತ್ತೆಯ?
ಹೌದು.
ನಿಮ್ಮತ್ತೆ ಸ್ನಾನ ಮಾಡುದ್ದೇ ಹೌದಾದ್ರೆ ಬಳೆ ಶಬ್ದ ಹಾಗೆ ಬಂದಿತ್ತೇನೋ?
ಹಾ.
ಮತ್ತೆ ಹೇಗೆ?
ಕಿಣಿ ಕಿಣಿ ಆಗುದಿಲ್ಲ ಅದು,
ಮತ್ತೆ
ಹಾ.
ಅದು ಕಟಕಟ ಕಟಕಟ ಅನ್ಬೇಕು.
ಯಾಕೆ ಯಾಕೆ?
ಅಂದ್ರೆ ಹಾಗೆ ಹಾಗೆ ಮೈಯಲ್ಲಿ ಮಾಂಸ ಇಲ್ಲ, ಹೌದಾ?
ಹಾ.
ಬರೀ ಎಲುಬೆ ಇರುವುದು.
ಹಾ.
ಬಳೆ ಹೊಡ್ಕೊಂಡಾಗ ಕಟಕಟ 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 ಆಗ್ಬಿಟ್ಟು ಕಿಣಿ ಕಿಣಿ ಆಗುದಿಲ್ಲ.
ಹಾ. ಸುಮ್ಮನೆ ನಿನಗೆ ಕೇಳಿದ್ದು ಮೂಳೆ ಶಬ್ದವಾ ಅಥವಾ ಬಳೆ ಶಬ್ದವಾ?
ಅದು ನನ್ನ ತರ್ಕ ಹೀಗಿರ್ಬೋದು ಅಂತ.
ಹಾಗೆ ಹಾಗೆ.
ಹೌದು.
ಹಾ.
ಆದ್ರಿಂದ ಯಾರಿರ್ಬಹುದು ನೋಡ್ಬೇಕಾಯ್ತಲ್ಲ.
ಹಾ. ಹಾ.
ನೋಡುವಾಗ ಉಗುಳಿ ಹಾಕೊಂಡಿದ್ದಾರೆ, ಬಾಗಿಲು ಹಾಕೊಂಡು ಸ್ನಾನ ಮಾಡ್ತಾ ಇದ್ದಾರೆ.
ಈ ನಂದಗೋಕುಲದಲ್ಲಿ ಒಂದು ಪ್ರಕರಣ ನಡೆದ ನಂತರದಲ್ಲಿ ಮತ್ತೆ ಸ್ನಾನಕ್ಕೆಲ್ಲ ಬಚ್ಚಲು ಮನೆ ಅಂತ ನಿರ್ಮಾಣ ಮಾಡಿದಾರೆ ಅಲ್ವಾ?
ಹಾ, ಬಚ್ಚಲ ಮನೆ ಆಗಿದೆ. ಮೊದ್ಲೆಲ್ಲ ಹೊಳೆಯಲ್ಲಿ ಸ್ನಾನ ಮಾಡ್ತಿದ್ರು.
ಅಲ್ವಾ?
ಆವತ್ತೊಂದು ಎತ್ಕೊಂಡು ಹೋಗಿ ಮೇಲೆ ಕೂತೆ ನೋಡಿ ನೀನು, ಒಳ್ಳೆ ಕೆಲಸ ಮಾಡಿದೆ.
ಹಾ.
ಹಾಗೆ ನೋಡ್ಬೇಕಾಯ್ತಲ್ಲ, ಎಲ್ಲಿ ನೋಡು, ತಲೆ ಬಿಸಿ ಆಯ್ತು.
ಹಾ. ಹಾ.
ಹಿಂದೆ ಬಂದು ನೋಡ್ತೇನೆ, ಹೊಗೆ ಹೋಗ್ಬೇಕು ಅಂತ ಸಣ್ಣ ಕಿಂಡಿ ಇಟ್ಟಿದ್ದಾರೆ.
ಹಾ. ಹಾ.
ಒಂದ್ ನಾಲ್ಕು ಕಲ್ಲು ತಂದೆ, ಗೋಡೆ ಹತ್ರ ಇಟ್ಟೆ, ಕಲ್ಲು ಮೇಲೆ ಹತ್ತಿದೆ.
ಹಾ. ಹಾ. ಹೌದಾ?
ಆ ಕಿಂಡಿಲಿ ಇಣುಕಿ ನೋಡಿದ್ ನಾನು.
ಹಾ ಹಾ.
ಕೃಷ್ಣಯ್ಯ ಏನ್ ನೋಡೋದ, ಸುಂದರವಾದ ಒಬ್ಳು ಹುಡುಗಿ.
ಏನ್ ನೋಡಿದೆ? ಹುಡುಗಿ
ಆಗಷ್ಟೇ ಬಟ್ಟೆ ಎಲ್ಲ ತೆಗೆದಿಟ್ಟು ಸ್ನಾನ ಮಾಡಿ ಮಡಿಯನ್ನ ಹೀಗೆ ಮಾಡಿ ಉಡ್ತಿದ್ಲು.
ಅಲ್ಲಿ ನಾನು ಇರ್ಬೇಕಿತ್ತು.
ಅಯ್ಯೋ, ನಾನಿದ್ದಲ್ಲ ಹಾಗಲ್ಲ ಕೃಷ್ಣಯ್ಯ, ಬಹಳ ಚಂದ ಇದ್ದಾಳೆ.
ಥೂ ನಿನ್ನ.
ಹಾಗಾದ್ರೆ ಅವಳು ಯಾರು?
ಯಾರು?
ಅವಳು ಬೇರೆ ಯಾರು ಅಲ್ಲ, ಅದೇ ಚಂದ್ರಾವಳಿ.
ಹಾ,
ಮೊನ್ನೆ ರಾತ್ರಿ ಕರ್ಕೊಂಡು ಬಂದಿದ್ದಾರೆ.
ರಾತ್ರಿಯ?
ಹೌದು, ಮತ್ತೆ ಹಗಲು ಬಂದ್ರೆ ನೀನ್ ಬಿಡುದಿಲ್ಲಲ್ಲ,
ಯಾಕೆ? ಹಾ, ನಾನು ತಿರುಗಾಡದೇ ಇದ್ದ ಪ್ರದೇಶ ಇಲ್ಲ. ಎಷ್ಟೊತ್ತಿಗೆ ಎಲ್ಲಿರ್ತೇನೆ ಅಂತ ಯಾರಿಗೂ ಗೊತ್ತಾಗುವುದಿಲ್ಲ.
ಆದ್ರಿಂದ ಮೊನ್ನೆ ರಾತ್ರಿ
ಹಗಲು ಹೊತ್ತಿನಲ್ಲಿ ಕರ್ಕೊಂಡು ಬಂದ್ರೆ ನನ್ನ ಕಣ್ಣಿಗೆ ಕಾಣಿಸಿ ಆಳು ಎನ್ನುವ ಕಾರಣಕ್ಕಾಗಿ.
ರಾತ್ರಿ ಹೊತ್ತು ಕರ್ಕೊಂಡು ಬಂದ್ರು.
ಹಾ ಹಾ,
ನಾನು ನಿಲ್ಲ ನಿನ್ನೆ ಅಲ್ಲಿ ಹೋದ್ನೆ ಅಲ್ವಾ, ವಿಷಯ ಗೊತ್ತಾಯ್ತು ನನಗೆ. ಈಗ ನಿಮ್ಮ ಅತ್ತೆ ಬಂದು ಇದ್ದಾಳೆ.
ನಮ್ಮತ್ತೆಯ ಮಗಳು ಚಂದ್ರಾವಳಿ ನಂದಗೋಕುಲಕ್ಕೆ ತಿರುಗಿ ಬಂದಿದ್ದಾಳೆ.
ಹಾ, ಇಲ್ಲೇ ಇದ್ದಾಳೆ. ಹಾ.
ಬಾಲನಾಡಿದ ಸವಿ ಮಾತ ಬಾಲನಾಡಿದ ಸವಿ ಮಾತ ಗೋಪ ಬಾಲಲಾಲಿಸಿ ಬೇಳ್ದ ನಗುದ, ಗೋಪ ಬಾಲ ಲಾಲಿಸಿ ಬೇಳ್ದ ನಗುದ. ತಾಳಿ ತಾಳಿ ಸುಮ್ಮನೆ ಗುಲ್ಲು ಮಾಡದಿರಿ, ತಾಳಿ ಸುಮ್ಮನೆ ಗುಲ್ಲು ಮಾಡದಿರಿ, ಸುಮ್ಮನೆ ಗುಲ್ಲು ಮಾಡದಿರಿ. ಕಾಲ ಸಾಧಿಸಬೇಕೆಂದವರ ಕಳುಹಲು. ತಾಳಿ ತಾಳಿ ಸುಮ್ಮನೆ ಗೊಲ್ಲು ಮಾಡಿ ಫಲಗಳೇನು, ತಾಳಿ ಸುಮ್ಮನೆ ಕೊಲ್ಲು ಮಾಡಿ ಫಲಗಳೇನು. ಕಾಲ ಸಾಧಿಸಬೇಕೆಂದವರ್ ಕಳುಹಲು, ಬಾಲ ನಾಡಿದ ಸವಿ ಮಾತ.